ನಾನು ಚಂದ್ರು ಮತ್ತೆ ನಮ್ಮ ರಾಜ್ಯ ಪದಾಧಿಕಾರಿಗಳು ಹತ್ತಾರು ಬಾರಿ ಮಾಡಿದ್ವಿ. ಅಧಿಕೃತವಾಗಿ ನಾಲ್ಕು ಬಾರಿ, ಎರಡು ಬಾರಿ ಸಭೆಗಳನ್ನ ಮಾಡಿದೀವಿ. ನಮ್ಮ ಇಡೀ ರಾಜ್ಯದಲ್ಲಿ, ಇಡೀ ರಾಜ್ಯ ಶಿಕ್ಷಣ ಇಲಾಖೆ ಹುಟ್ಟಿದಾಗ ಒಂದರಿಂದ ಏಳು ಎಂಟನೇ ತರಗತಿ ಶಿಕ್ಷಕರಾಗಿ ನಾವು ಕೆಲಸವನ್ನ ಸೇರ್ಕೊಂಡಿರ್ತೀವಿ, ಕೆಲಸವನ್ನ ಮಾಡ್ತಾ ಇದ್ದೀವಿ. ಇವತ್ತು ಕೂಡ ಎಂಟನೇ ಕ್ಲಾಸ್ ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರು ಕೆಲಸವನ್ನ ಮಾಡ್ತಾ ಇದ್ದೀವಿ. ಆದ್ರೆ ಜೆ ಪಿ ಟಿ ಅಂತಕ್ಕಂಥ ಪದವೀಧರ ಶಿಕ್ಷಕರನ್ನ ನೀವು ತಗೊಂಡಿದ್ದೀರಿ. ನಮ್ಮಲ್ಲಿ ಎಂಬತ್ತು ಸಾವಿರಕ್ಕೂ ಹೆಚ್ಚು ಪದವೀಧರಿದ್ದಾರೆ, ಎಲ್ಲ ಅರ್ಹತೆಗಳನ್ನು ಹೊಂದಿದ್ದಾರೆ. ನಾವು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಮನವಿ ಮಾಡ್ತೀವಿ. ನಮ್ದು ಒಂದೇ ಬೇಡಿಕೆ, ಮೊದಲನೇ ಬೇಡಿಕೆ, ಇವತ್ತು ಪದವೀಧರರ ಪ್ರಾಥಮಿಕ ಶಾಲಾ ಶಿಕ್ಷಕರ ಸೇವಾ ಶ್ರೇಷ್ಠತೆಯನ್ನ ಪರಿಗಣಿಸಿ, ಪದಾಧಿಕರಿಸಿ ವಿಶೇಷ ಪ್ರಕರಣ ಎಂದು ಪರಿಗಣಿಸಬೇಕು. ಮುಖ್ಯಮಂತ್ರಿಗಳ ತಾವು ಮಾತಾಡ್ತೀವಿ ಅಂತ ಹೇಳಿದ್ರೆ ಕೂಡಲೇ ಇದನ್ನ ಮಧು ಬಂಗಾರಪ್ಪ ಸಾಹೇಬರು ಮಾಡಿಸ್ಬೇಕು. ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಪದವೀಧರರ ನಡೆ ವಿಧಾನಸೌಧ ಕಡೆ ಯಾವುದೇ ಕಾರಣಕ್ಕೂ ಅಂಜುವುದಿಲ್ಲ, ಯಾವುದೇ ಕಾರಣಕ್ಕೂ ಅಂಜುವುದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ವಿನಯಪೂರ್ವಕವಾಗಿ ವಿನಮ್ರವಾಗಿ ನಾವು ಮನವಿಯನ್ನ ಮಾಡ್ತಾ ಇದ್ದೀನಿ. ನಾವು ಯಾವ ಸಂಘಟನೆಯೂ ಇದುವರೆಗೂ ಈ ಸಂಘದ ಇತಿಹಾಸದಲ್ಲಿ ಸರ್ಕಾರಿ ನೌಕರರು ಬಿಟ್ಟರೆ ಈ ಸಂಘಟನೆ ಏಳು ಲಕ್ಷ ಸಂಘಟನೆ ಗಟ್ಟಿಯಾಗಿರೋದು. ಸಾಹೇಬ್ರೆ, ಇವತ್ತು ಮಾನವ ಸಂಪನ್ಮೂಲ ಇಲಾಖೆ ಸಚಿವರು ತಾವು ತಮ್ಮ ತಾವು ಒಂದು ಕರೆ ಕೊಟ್ರೆ ಎಸ್ ಡಿ ಎಂ ಸಿ, ಪೋಷಕರು, ಅಡಿಗೆಯವರು, ನಾವು ಎಲ್ಲರೂ ನಿಮ್ಮ ಕರೆಗೆ ಈ ಕರ್ನಾಟಕ ರಾಜ್ಯದ ಅರ್ಧ ಭಾಗ ನಿಮ್ ಜೊತೆಯಲ್ಲಿ ನಿಲ್ತೀವಿ. ನಮ್ಮ ಸಣ್ಣ ಸಮಸ್ಯೆಯನ್ನ ನೀವು ಬಗೆಹರಿಸಬೇಕು ಅಂತಕ್ಕಂಥ ವಿನಮ್ರವಾಗಿ ಮನವಿ ಮಾಡ್ತೀವಿ. ಹಾಗೆ ತಮ್ಮ ತಂದೆಯವರು ತಮ್ಮ ತಂದೆಯವರು ತಮ್ಮ ತಂದೆಯವರು ಗ್ರಾಮೀಣ ಕೃಪಾಂಕದ ಶಿಕ್ಷಕರಿಗೆ ಗ್ರಾಮೀಣ ಕೃಪ ಕೃಪಾಂಕ ಶಿಕ್ಷಕರಿಗೆ ಪರ ಮತ್ತು ವಿರೋಧ ಎರಡನ್ನೂ ಕೂಡ ನ್ಯಾಯಾಲಯ, ಧಾರವಾಡ ನ್ಯಾಯಾಲಯ ಅದನ್ನ ಆದೇಶ ಕೊಟ್ಟಿದೆ. ಅದನ್ನ ನೀವು ಮಾಡ್ತೀವಿ ಅಂತ ಕೂಡ ಒಪ್ಕೊಂಡಿದ್ದೀರಿ. ದಯಮಾಡಿ ಅದನ್ನ ಕೂಡಲೇ ಮಾಡಬೇಕು, ಫೈಲ್ ತರಿಸಿ ಅಂತಕ್ಕಂಥ ವಿನಮ್ರ ಮನವಿ ಮಾಡ್ತೀವಿ. ಮತ್ತೆ ಇವತ್ತು ಬಡ್ತಿ ಶಿಕ್ಷಕರು ಹತ್ತು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ವರ್ಷದ ಬಡ್ತಿ ಅಂತ ಹೇಳ್ತೀವಿ. ನನಗಿಂತ ಜೂನಿಯರ್ ಸಂಬಳವನ್ನು ಹೆಚ್ಚಿಗೆ ತಗೋತಾ ಇದ್ದಾರೆ. ದಯಮಾಡಿ ಅದನ್ನ ವೇತನ ಹರಿದು ತಾವು ಸರಿಪಡಿಸಬೇಕು. ಒಬ್ಬ ದೈಹಿಕ ಶಿಕ್ಷಕರನ್ನ ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕು.
ಮತ್ತು ನಿಮ್ಮ ಆ, ಜ್ಯೇಷ್ಠತೆ, ಆ ಪದವಿ ಇದು ನಮ್ಮ ಪದವೀಧರ ಪೂರೈಸಿದ ಎರಡು ಸಾವಿರದ ಹದಿನಾರಕ್ಕಿಂತ ಮುಂಚೆ ಏನು ಅಲ್ಲಿ ವ್ಯತ್ಯಾಸಗಳು ತಾರತಮ್ಯಗಳಿದ್ದಾವೆ, ಅದರಲ್ಲಿ ನಾನು ಇದನ್ನು ಎಕ್ಸಿಕ್ಯೂಟಿವ್ ಆರ್ಡರ್ ಅಂತ ಕೇಳಿದೆ. ಅಂದರೆ ಸುಗ್ರೀವಾಜ್ಞೆ. ಸುಗ್ರೀವಾಜ್ಞೆ ಅಂದ ತಕ್ಷಣ ಬಂಗಾರಪ್ಪಾಜಿ ಅವ್ರ ನೆನಪು ಬರ್ತದೆ. ಕಾವೇರಿಯಲ್ಲಿ ಮಾಡ್ತಾರೆ, ಆವಾಗಲೂ ಕೂಡ ಒಂದು ಕಾವೇರಿ ನೀರು ಬಿಡಲ್ಲ ಅಂತ ಸುಗ್ರೀವಾಜ್ಞೆ ಮಾಡಿದರು. ಈ ಸುಗ್ರೀವಾಜ್ಞೆ ಅಂತ ಹೇಳಿದ್ರೆ ನಮಗೆ ಮಾನ್ಯ ಮುಖ್ಯಮಂತ್ರಿಗಳ ಸಹಕಾರ ಬೇಕಾಗ್ತದೆ. ನಾನು ಕೂಡ ಎಲ್ಲರೂ ಮಾತಾಡಿದ್ದಾರೆ, ನೀವೆಲ್ಲರೂ ಕೂಡ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಮಾತಾಡಿದಿರಿ, ಎಲ್ಲರಿಗೂ ಮಾತಾಡಿದಿರಿ, ಅವ್ರ ಸಹಕಾರ ಬೇಕಾಗ್ತದೆ. ಯಾಕಂದ್ರೆ ಇದು ಬಹಳ ದೊಡ್ಡ ಮಟ್ಟದ ಒಂದು ನಿರ್ಧಾರ ತಗೊಳ್ಬೇಕಾದ್ರೆ ನಾನು ಒಳ್ಳೆ ರೀತಿಯಲ್ಲಿ, ಯಾಕಂದ್ರೆ ನಿಮ್ಮ ಪರವಾಗಿ ನಿರ್ಧಾರಕ್ಕೆ ನಾನು ಯಾವತ್ತೂ ಕೂಡ ಬದ್ಧವಾಗಿರ್ತೀನಿ.
ನೀವೆಲ್ಲರೂ ಕೂಡ ಮಾನ್ಯ
ಅದು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಮಾತಾಡಿದ್ರಿ, ಎಲ್ಲರಿಗೂ ಮಾತಾಡಿದ್ರಿ, ಅವ್ರ ಸಹಕಾರ ಬೇಕಾಗ್ತದೆ. ಯಾಕಂದ್ರೆ ಇದು ಬಹಳ ದೊಡ್ಡ ಮಟ್ಟದ ಒಂದು ನಿರ್ಧಾರ ತಗೊಳ್ಬೇಕಾದ್ರೆ ನಾನು ಒಳ್ಳೆ ರೀತಿಯಲ್ಲಿ, ಯಾಕಂದ್ರೆ ನಿಮ್ಮ ಪರವಾಗಿ ನಿರ್ಧಾರಕ್ಕೆ ನಾನು ಯಾವತ್ತೂ ಕೂಡ ಬದ್ಧವಾಗಿರ್ತೀನಿ, ಅದು ಗ್ಯಾರಂಟಿ. ಆದರೆ ತೀರ್ಮಾನ, ಆ ಕಾನೂನಿಗೆ ಬರ್ತಕ್ಕಂಥ ತೀರ್ಮಾನ, ಕ್ಯಾಬಿನೆಟ್ಟಿಗೆ ಬರ್ತಕ್ಕಂಥ ತೀರ್ಮಾನ ಅದು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ತರೋದ್ರಿಂದ ನಾನು ಮತ್ತೆ ಈಗ ನಾಳೆ ನಾಡ್ದು ಕಾರ್ಯಕ್ರಮ ಆದಮೇಲೆ ಒಂದು ನಾಲ್ಕೈದು ದಿವಸ ಈ ಬಜೆಟ್ ಮೀಟಿಂಗ್ ಎಲ್ಲ ಇದೆ. ಆ ಸಂದರ್ಭದಲ್ಲಿ ನಮ್ಮ ಇಲಾಖೆಯಲ್ಲಿ, ಯಾಕಂದರೆ ನಂದು ಮೂರನೇ ಒಂದು ಭಾಗ ಅಂದೆ, ಮೂರನೇ ಒಂದು ಭಾಗ ಈ ಕೊಡ್ಬೇಕಾದ್ರೆ ತಟ್ಟೆಯಲ್ಲಿ ಬರೀ ಪ್ರಾಬ್ಲಮ್ ಇಟ್ಬಿಟ್ಟೆ ಕೊಟ್ಬಿಟ್ಟಾರೆ ನನಗೆ. ಬಳೆ ಒಳಗೆ ಹಿಂದಿನ ಸರ್ಕಾರದವ್ರು ಕೊಟ್ಬಿಟ್ಟಾರೆ. ಅದು ಯಾರು ಯಾರಲ್ಲ, ಹಿಂದಿನ ಸರ್ಕಾರ ಅಂತ ಬ್ಲೇಮ್ ಮಾಡಬಾರ್ದು, ಹಾಗಂತ ನುಂಚ್ಕೊಂಡು ಹೋಗೋದಿಲ್ಲ. ಆದರೆ ಧೈರ್ಯವಾಗಿ ನಾನು ಫೇಸ್ ಮಾಡಿ ಅದನ್ನು ಸಾಲ್ವ್ ಮಾಡ್ತಕ್ಕಂಥ ಆ ಇಚ್ಛಾಶಕ್ತಿ ಇದೆ, ನಾನು ಮಾಡ್ತೀನಿ. ನನಗೆ ಅದು ಆಸೆ ಇದೆ, ವಿಶ್ವಾಸ ಇದೆ. ಯಾಕೆಂದರೆ ನೋಡಿ, ಟೀಕಾ ಟಿಪ್ಪಣಿಗಳು ನೋಡ್ತೀರಿ, ಈಗ ಮೊಟ್ಟೆ ಭಾಗ್ಯ ಎರಡು ಮೊಟ್ಟೆ ಮತ್ತು ಮೂವತ್ತೆರಡು ಸಾವಿರ ಟೀಚರ್ಸ್ನ ಅವತ್ತು ಅದು ಏನು ನಾನು ಬಂದ ತಕ್ಷಣ ಇತ್ಲಾಗ ಬಿಡಂಗಿಲ್ಲ, ಅತ್ಲಾಗ ಹೋಗಂಗಿಲ್ಲ, ಅದನ್ನ ಮಾಡಿ ಮೂವತ್ತೆರಡು ಸಾವಿರ ಶಿಕ್ಷಕರಿಗೆ ಅವರಿಗೆ ಟ್ರಾನ್ಸ್ಫರ್ ಆ ಭಾಗ್ಯವನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು. ಮತ್ತು ಈ ವರ್ಷವೂ ಕೂಡ ಅದು ಯಾವ ರೀತಿ ಟ್ರಾನ್ಸ್ಫರ್ ಆಗಬೇಕು, ಮತ್ತೆ ಚುನಾವಣೆ ಬರೋದ್ರಿಂದ ನಾನು ನೋಡಿಕೊಂಡು ತೀರ್ಮಾನ ಮಾಡ್ತಾ ಇದ್ದೆ. ನಾವೇನೋ ಆರ್ಡರ್ ಮಾಡಿಬಿಡ್ತೀವಿ, ಮತ್ತೆ ಅದು ಚುನಾವಣೆಗೋಸ್ಕರ ಹಿಂದೆ ಮುಂದೆ ಆಗ್ತದೆ. ಅದಕ್ಕೆಲ್ಲ ನೀವು ಸಹಕಾರ ಮಾಡಬೇಕಾಗತ್ತೆ. ಯಾಕಂದರೆ ಚುನಾವಣೆ ನನ್ನ ಕಂಟ್ರೋಲಲ್ಲಿರಲ್ಲ, ಅದು ಆಯೋಗದ ಕಂಟ್ರೋಲ್ ಇರ್ತದೆ. ಅದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಾನು ಮಾಡ್ತೀನಿ, ಅದನ್ನು ಹಾಗೆ ಬಿಡೋದಕ್ಕೆ ಹೋಗೋದಿಲ್ಲ. ಮತ್ತು ಸಾಕಷ್ಟು ಇದ್ದಾವೆ ಸಮಸ್ಯೆಗಳನ್ನು ನಾನು ಒಂದು ಪ್ಲ್ಯಾನ್ ಮಾಡ್ತೀನಿ. ನೀವು ಅಧ್ಯಕ್ಷರು ನಾಗೇಶ್ ಅವರು ಮತ್ತು ನುಗ್ಲಿ ಅವರು ನೀವೆಲ್ಲರೂ ಕೂಡ, ನಾನು ನಾಳೆ ಕಾರ್ಯಕ್ರಮದ ಭಾಳ ಒತ್ತಡದಲ್ಲಿದ್ದೀನಿ. ಯಾಕಂದ್ರೆ ನಿಮಗೋಸ್ಕರನೇ ಬಂದಿದ್ದು, ನಾನಿಲ್ಲಾಂದ್ರೆ ಬರ್ತಾ ಇರಲಿಲ್ಲ ನಾನು. ಯಾಕಂದರೆ ಮಾನ್ಯ ಮುಖ್ಯಮಂತ್ರಿಗಳೇ ಭಾಳ ಕಾಳಜಿ ನಿಮ್ಮ ಬಗ್ಗೆ. ಅದಕ್ಕೆ ನಾನು ಬಂದು ಹೋದ್ಮೇಲೆ ಈಗ ಮುಖ್ಯಮಂತ್ರಿಗಳಿಗೆ ಹೇಳ್ಬೋದು, ಸರ್ ನಮ್ಮನ್ನೆಲ್ಲ ಕಳಿಸ್ಬಿಟ್ರಿ, ಅವ್ರ ಡಿಮ್ಯಾಂಡ್ ಜಾಸ್ತಿ ಇದೆ, ಬೇಗ ಉತ್ತರ ಕೊಡ್ರಿ, ಇಲ್ಲಾಂದ್ರೆ ನಾನು ಸಿಕ್ಕಾಕಿದ್ದೀನಿ ಅಂತ. ಯಾಕಂದ್ರೆ ಈಗ ನನ್ನನ್ನು ಸಿ ಎಮ್ ಅವರೇ ಸಿಕ್ಕಿದ್ದಿಲ್ಲ. ಈಗ ನಾನು ಸ್ವಲ್ಪ ಹುಷಾರಾಗಿ ನಾನು ನನ್ನದೇ ಆಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಮಾಡಬೇಕಾಗುತ್ತೆ. ನ್ಯಾಯಬದ್ಧವಾಗಿರ್ತಕ್ಕಂಥ ವಿಚಾರಗಳನ್ನು ಭಾಳ ತುರಿತವಾಗಿ, ಭಾಳ ಪ್ರಮುಖವಾಗಿ ತೀರ್ಮಾನ ತಗೊಳ್ತಕ್ಕಂಥದ್ದನ್ನು ನಾನು ಮಾಡ್ತೀನಿ. ಯಾಕೆಂದ್ರೆ ತುಂಬ ಇದಾವೆ ನಿಮ್ಮ ಬೇಡಿಕೆಗಳನ್ನು, ನಾನು ಹೆಚ್ಚು ಇಲ್ಲಿ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ನಾನು ನಮ್ಮ ಇಲಾಖೆಯವರು ಕೂಡ ಇಲ್ಲ, ನಮ್ಮ ಇವರು ಇರ್ತಾರೆ, ನಮ್ಮ ಆಫೀಸರ್ಸ್ ಇರ್ತಾರೆ, ಇದ್ದು ಇವತ್ತು ಏನೇನು ನೀವು ಮಾತಾಡಿರ್ತೀರಿ, ಏನೇನು ನನ್ನ ತೀರ್ಮಾನಕ್ಕೆ ಸಹಕಾರ ಬೇಕಾಗ್ತದೆ ನನ್ನ ಇಲಾಖೆಯಿಂದ, ಅದನ್ನು ಮಾಹಿತಿಯನ್ನು ತಗೊಂಡು ನಾನು ಮತ್ತೆ ಅಧ್ಯಕ್ಷರು ಒಂದು ಮೂರ್ನಾಲ್ಕು ದಿವಸದಲ್ಲಿ ಇಲ್ಲ ಒಂದು ಒಂದು ವಾರ ಟೈಮ್ ಕೊಡಿ ನನಗೆ, ಮತ್ತೆ ತಗೊಂಡು ಇವತ್ತು ಏನೇನಾಗಿದೆ ಅದನ್ನೆಲ್ಲ ಕುತ್ಕೊಂಡು ನಾನು ಮತ್ತೆ ಎಕ್ಸ್ಪ್ಲೈನ್ ಮಾಡಬೇಕು. ಅದಾದಮೇಲೆ ಮುಖ್ಯಮಂತ್ರಿಗಳ ಜೊತೆಗೆ ನಾನು ಹೋಗೋಣ. ನೀವೆಲ್ಲರೂ ಕೂಡ ಭಾಳ ಕನೆಕ್ಷನ್ ಇಟ್ಕೊಂಡಿರ್ಬೋದು ಮುಖ್ಯಮಂತ್ರಿಗಳ ಜೊತೆಗೆ. ಹಾಂ, ಬಟ್ ಆ ಕನೆಕ್ಷನ್ನ ನನಗೆ ಡಿಸ್ಟರ್ಬ್ ಮಾಡಬೇಡ್ರಿ ನೆಕ್ಸ್ಟ್ ಟೈಮ್, ಇವತ್ತೇ ಲಾಸ್ಟ್. ಹಾಂ, ಅದು ಸಾಕು. ಇನ್ನು ನನಗೆ ಫ್ರೀಯಾಗಿ ಬಿಡ್ರಿ, ನಿಮಗೆ ಫ್ರೀಯಾಗಿ ಬಿಡ್ತೀನಿ. ನನ್ನನ್ನು ಕಾಡಿದರೆ ನಾನು ಭಾರಿ ಕಾಡ್ತೀನಿ. ಹಾಂ, ಶೌಚಾಲಯದು ಇಲ್ಲ, ಇದು ದಯವಿಟ್ಟು ಒಂದು ಕ್ಷಮಿಸಬೇಕು ನನಗೆ ಮನಸ್ಸಿಗೆ. ಒಂದು ನಿಮಿಷ ಸುಮ್ಮನೆ ಇರ್ರಿ, ಸುಮ್ಮನೆ ಇರ್ಬೇಕು. ಆಯ್ತು ಆಯ್ತು ಬಿಟ್ಬಿಡಿ, ಆಯ್ತು ಒಂದು ನಿಮಿಷ ಸುಮ್ಮನೆ ಇರ್ರಿ. ಈಗ ಶೌಚಾಲಯದು ಒಂದು ನಿಮಿಷ, ನನಗೆ ಭಾಳ ಮನಸ್ಸಿಗೆ ನೋವು. ಯಾಕಂತ ಹೇಳಿದರೆ ಗುರುಗಳ ಕೈಯಲ್ಲಿ ಪೆನ್ ಇರಬೇಕು, ಮಕ್ಕಳ ಕೈಯಲ್ಲಿ ಪೆನ್ ಇರಬೇಕು. ಯಾವುದೇ ಕಾರಣಕ್ಕೂ ಕಸ್ಮರ್ಗೆ ಕೊಡ್ತಕ್ಕಂಥ ಪದ್ಧತಿ ನನ್ನ ಹತ್ರ ಅಂತೂ ಇಲ್ಲ. ಆದರೆ ನಾನು ಏನು ಮಾಡಲಿ, ಇದಾಗ್ತಕ್ಕಂಥದ್ದು ನನ್ನ ಗಮನಕ್ಕೆ ಬರೋದಿಲ್ಲ ಕೆಲವು ಸತಿ. ಏಯ್ ಸುಮ್ಮನೆ ರೀ, ನಾನೇ ಸರಿ, ಅದಕ್ಕೆ ಇನ್ನೇನು ಮಾಡೋದು. ಒಂದು ನಿಮಿಷ ಇರಪ್ಪ, ಏನಾಗೋದಿಲ್ಲ, ಟೀಚರ್ಸ್ ನೀವು. ಓಕೆ ಓಕೆ ಬಿಡ್ರಿ, ಎಲ್ಲರೂ ಸುಮ್ಮನೆ ಇರ್ರಿ, ಅವರೊಬ್ಬರೇ ಮಾತಾಡಲಿ. ನಾನು ಹೇಳೋದು ನನಗದು ಭಾಳ ಮನಸ್ಸಿಗೆ ನೋವು, ಅದು ಆಗಬಾರ್ದು. ಅದು ನನಗೆ ಗೊತ್ತಾಗಲ್ಲ. ನಾನು ಹಂಗಾಗದಿದ್ದರೆ ನಾನು ಅವ್ರಿಗೆ ಯಾವುದೇ ಕಾರಣಕ್ಕೂ ಕಸ್ಟಮರ್ಗೆ ಕೊಡ್ತಕ್ಕಂಥ ಪದ್ಧತಿ, ಬಂಗಾರಪ್ಪನ ಮಗನಾಗಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಒಬ್ಬ ಸಚಿವನಾಗಿ ಇದು ನಿಜವಾಗ್ಲೂ ತಲೆ ತಗ್ಸ್ತಕ್ಕಂಥದ್ದು ಅಂತ ಹೇಳಿದ್ರೆ ತಪ್ಪಾಗದು. ಆದರೆ ನನಗೆ ಗೊತ್ತಾಗೋದಿಲ್ಲ ಇದು ಕಾರಣಗಳು ಯಾಕೆ ಮಾಡ್ತಾರೆ ಅಂತ ಖುದ್ದು ಗೊತ್ತಾಗಲ್ಲ. ನನಗೆ ಗೊತ್ತಿದೆ, ಇವತ್ತು ಕೂಡ ನಿಮ್ಮಲ್ಲಿ ನಾನು ಎಷ್ಟೇ ಭಾಷಣ ಮಾಡಿದ್ರು ವಾಪಸ್ ಹೋಗಿ ನಿಮ್ಮ ಮಕ್ಕಳಿಗೋಸ್ಕರ ನೀವು ಕಸ್ಬರ್ಗೆ ಹಿಡಿದಿದ್ದೀರಿ, ಆದರೆ ಅದನ್ನ ವಾಪಸ್ ತೆಗೆಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಸಮಯ ಬೇಕು ನನಗೆ ಅದಕ್ಕೆ ಆರ್ಥಿಕವಾಗಿ. ಯಾಕೆಂದರೆ ಒಂದೇ ಸತಿಗೆ ನಲವತ್ತೆಂಟು ಸಾವಿರ ಡಿ ಗ್ರೂಪ್ ಅವ್ರನ್ನ ಮಾಡೋದು ಅಷ್ಟು ಈಸಿ ಅಲ್ಲ ಅದು. ಅದಕ್ಕೆ ಪರ್ಯಾಯವಾಗಿ ಯಾವುದೋ ಒಂದು ತೀರ್ಮಾನ ಮಾಡಬೇಕು. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ದಯವಿಟ್ಟು ಪಾಸು ಫೇಲು ಒಂದು ಕಡೆಗೆ ನೋಡೋಣ ಸರ್, ಇದ್ರಲ್ಲಿ ಮಾತ್ರ ಫೇಲ್ ಆಗೋದು ಬೇಡ, ಇದು ಮಾನವೀಯತೆ ಅದು ಅಂತ. ನಾನು ನೋಡಿ ಎಷ್ಟು ತೀರ್ಮಾನ ತೊಗೊಂಡಿದ್ದೀನಿ ಈ ಈ ಮುನ್ನೂರ ಅರವತ್ತೈದು ದಿವಸದೊಳಗೆ, ಒಂದನೇ ಕ್ಲಾ ಒಂದನೇ ತಾರೀಕಿಂದ ಈ ವರ್ಷ ಎಂಡೊಳಗೆ ಸರ್ಕಾರಿ ಶಾಲೆ ಎಲ್ಲೂ ಕೂಡ ಮಕ್ಕಳು ನೆಲ ಮೇಲೆ ಕೂತ್ಕೊಂಡು ಪಾಠ ಕಲಿಯಂಗಿಲ್ಲ ಅಂಥೇಳಿ ತೀರ್ಮಾನವನ್ನು ತಗೊಂಡಿದ್ದೀನಿ. ಯಾಕಂದರೆ ಒಂದು ಮನುಷ್ಯತ್ವ ಇರಬೇಕು. ಹಂಗಿರೋನಿಗೆ ನಾನು ಏನಾದ್ರು ಕಸ್ಟಮರ್ಗೆ ಕೊಡೋಕೆ ನನಗೆ ಇಷ್ಟನ ಹೇಳ್ರಿ ನೋಡೋಣ. ಅದಕ್ಕೆ ಟೈಮ್ ಕೊಡಿ, ನಾವು ಒಳ್ಳೆ ತೀರ್ಮಾನವನ್ನು ತಗೊಳ್ತೀನಿ, ಯಾವುದೇ ಕಾರಣಕ್ಕೂ ಅದು ಬಿಡೋದಿಲ್ಲ. ಪರ್ಯಾಯವಾಗಿ ಒಂದು ಮಾಡಲೇಬೇಕಾಗುತ್ತೆ, ಸರ್ಕಾರ ಮಾಡಲಿಲ್ಲ ಅಂದರೆ ನಂಗೆ ಕಷ್ಟ ಆಗುತ್ತೆ. ನಾನು ನನ್ನ ಇಲಾಖೆಯಲ್ಲಿ ಇದು ಒಂಥರ ಅಗರ್ವ, ಇದು ಇದು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಅದನ್ನು ನಾನು ಬದ್ಧವಾಗಿ ನಿಮ್ಮ ಕೈಲಿ ಪೆನ್ನೆ ಬರಬೇಕು, ಮಕ್ಕಳ ಕೈಲೂ ಪೆನ್ನೆ ಬರಬೇಕು. ಯಾವುದೇ ಕಾರಣಕ್ಕೂ ಬೇರೆ ಕೈಗೆ ಹಿಡ್ತಕ್ಕಂಥ ಆ ಕೆಲಸವನ್ನು ನಾವು ಮಾಡೋದಿಲ್ಲ ಅಂತಕ್ಕಂಥದ್ದನ್ನು ನಾನು ಹ್ಞೂ ಅಲ್ಲ, ಇದೆ ಫಸ್ಟ್ ಒನ್ನೇ ನೀವೇನು ಹೇಳಿದ್ರಿ ಅದು ಅಲ್ಲ ಬಂದಿತ್ತು, ಅದು ನಾನು ಇರಲಿಲ್ಲ ಕ್ಯಾಬಿನೆಟ್ಟಿಗೆ, ಯಾಕೆಂದ್ರೆ ಅದು ಸ್ವಲ್ಪ ಇನ್ನೂ ರಿಪೇರಿ ಮಾಡೋದೈತಿ, ಅದನ್ನು ನಾನು ರಿಪೇರಿ ಮಾಡ್ತೀನಿ ಅಂತ. ಅದಕ್ಕೆ ಸಿ ಏನಾಗ್ತದೆ, ನಾನು ಏನೇ ತೀರ್ಮಾನ ತಗೊಳ್ಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಸಹಕಾರ. ಯಾಕೆಂದರೆ ನನಗೆ ಇಲಾಖೆಯನ್ನು ಹೆಂಗೆ ಕೊಟ್ಟಾರೆ ಅಂದರೆ, ಮಧು ತುಂಬ ಸಮಸ್ಯೆ ಇದೆ, ನೀನು ಚೆನ್ನಾಗಿ ನಡೆಸ್ತೀಯ ಅಂತ ಕೊಟ್ಟಿದ್ದಾರೆ. ನನಗೆ ನಿಮ್ಮ ಇಲಾಖೆ ಇರಲಿಲ್ಲ, ನನಗೆ ಗೊತ್ತೇ ಇರಲಿಲ್ಲ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ನನ್ನ ಸ್ಕೂಲಿಗೆ ಸೇರಿಸ್ತಾರೆ ಅಂತ. ಹಾಂ, ಆವಾಗಲೇ ಸರಿ ಓದದೇ ಇರೋರು ಇವಾಗ ಮತ್ತೆ ಸೇರಿಸಿದ್ರು. ಆದರೆ ಇದು ಓದೋದು ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ತಗೊಳ್ಳೇಬೇಕು, ತಪ್ಸ್ಕಿನಾಗೆ ಇಲ್ಲ ನಾನು, ಇಲ್ಲಾಂದ್ರೆ ತೆಗೆದು ಬಿಡ್ತಾರೆ ಮಿನಿಸ್ಟ್ರಿಯಿಂದ ಆಮೇಲೆ ನಾನೇನಾದ್ರು ಓದಲಿಲ್ಲ ಅಂದರೆ. ಆದರೆ ಅವ್ರಿಗೇನೋ ಒಂದು ಧೈರ್ಯ, ಒಂದು ವಿಶ್ವಾಸ, ಡಿ ಕೆ ಶಿವಕುಮಾರ್ ಅವ್ರು ಇಲ್ಲ ಇಲ್ಲ ಮಧುಗೆ ಸ್ವಲ್ಪ ಕಷ್ಟದ ಕೊಡ್ರಿ, ಚೆನ್ನಾಗಿ ನಿಭಾಯಿಸ್ತಾನೆ ಅಂತ ಕೊಟ್ಟಿರೋದು ನನಗಿದು. ಈಗೇನಾಗೈತೆ, ಆದರೆ ಒಂದು ಸಂತೋಷ ಏನಂದರೆ ಕಷ್ಟದ ಕೊಟ್ರಿ ಚೆನ್ನಾಗಿ ನಿಭಾಯಿಸ್ತಾನೆ ಅಂತ ವಿಶ್ವಾಸ ಇದೆಯಲ್ಲ, ಆ ವಿಶ್ವಾಸ ನೀವು ಇಟ್ಕೊಳ್ರಿ ಅಷ್ಟೇ. ನಾನು ಅದಕ್ಕೆ ಹೆಚ್ಚು ನಾನು ಏನು ಮಾತಾಡೋದಕ್ಕೆ ಹೋಗಲ್ಲ, ಯಾಕೆಂದರೆ ನನಗೆ ಫ್ಲೈಟ್ ಮಿಸ್ ಆದರೆ ಪ್ರಾಬ್ಲಮ್ ಆಗ್ತದೆ. ನಾಳೆ ಒಂದು ಎರಡು ಮೂರು ಲಕ್ಷ ಜನರು ಸೇರಿಸಿ ಕಾರ್ಯಕ್ರಮ ಮಾಡಬೇಕು, ಅದು ಭಾಳ ಮುಖ್ಯವಾಗಿರ್ತಕ್ಕಂಥ ಐದು ಗ್ಯಾರಂಟಿಯಲ್ಲಿ.